ಮತ್ತೆ ವಿಜ್ಞಾನವೂ ಕೂಡ ಹೇಳ್ತಾ ಇದೆ. ಮತ್ತೆ ಮೋಕ್ಷ ಕಾಲದವರೆಗೂ ಕೂಡ ನಾವು ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ನೋಡಿ, ಈ ಗ್ರಹಣ ಆರಂಭ ಆದಾಗಿನಿಂದಲೂ ಕೂಡ ಈ ಮೋಕ್ಷ ಕಾಲದವರೆಗೂ ಏನೇನು ಮಾಡಬೇಕು? ಈಗ ನೋಡಿ, ಜಪ ತಪ ಮಾಡಬಹುದು, ಮತ್ತೆ ಊಟಗಳನ್ನು ನಾವು ತ್ಯಜಿಸಬಹುದು ಅಂತ ಕೂಡ ಹೇಳ್ತಾರೆ. ಇದನ್ನ ಹೊರತುಪಡಿಸಿ ಇನ್ನ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಹೇಳಿ.
ಖಂಡಿತ ನೋಡಿ, ಗ್ರಹಣದ ಸಮಯದಲ್ಲಿ ಸಾಮಾನ್ಯವಾಗಿ ನಾವು ವೈಜ್ಞಾನಿಕ ರೀತಿಯಲ್ಲಿ ನೋಡೋಕ್ಕಾದ್ರೆ ಖಂಡಿತ ಒಂದೊಳ್ಳೆಯ ವಿಚಾರಗಳನ್ನ ತಿಳ್ಕೊತೀವಿ. ಇದ್ರ ಜೊತೆ ಕೆಲವೊಂದು ವಿಚಾರಗಳೇ ನಮ್ಗೆ ಗೊತ್ತಾಗಲ್ಲ, ಎಲ್ಲನೂ ನಾವು ವೈಜ್ಞಾನಿಕ ರೀತಿಯಲ್ಲಿ ನೋಡೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಮಾಟ ಮಂತ್ರ ಪ್ರಯೋಗ ಆದಾಗ ಮಾಡೋಂಥ ಅನ್ನನೇ ಕೆಂಪಗಾಗುತ್ತೆ. ಅದಕ್ಕೆಲ್ಲ ಹುಡುಕ್ತೀರಾ ನೀವು? ಕಣ್ಣಾರೆ ನೋಡಿರೋಂಥದ್ದು ನಾನು ಹೇಳ್ತಾ ಇರೋದು ಪ್ರತ್ಯಕ್ಷ. ಮೇಲೆ ಕೆಲವೊಬ್ಬರು ತಪ್ಪು ತಿಳ್ಕೊಂಬಿಡ್ತಾರೆ, ಏನಪ್ಪ ಇವರು ಡೈರೆಕ್ಟಾಗಿ ಹೋಗ್ತಾರಂತೆ. ಕಣ್ಣಲ್ಲಿ ನೋಡಿರೋದು ನಾವು ಪರಿಹಾರ ಕೊಟ್ಟಿರೋಂಥದ್ದು. ಆಮೇಲೆ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ರಾಜಕೀಯದಲ್ಲಿ ಗೆದ್ದುವಂಥವ್ರು ಇದ್ದಾರೆ, ಅವ್ರಿಗೇನೇ ಚೌಡಿ ಪ್ರಯೋಗ ಮಾಡಿದ್ದಾರೆ, ಬಾಯಿ ಸ್ಲಿಪ್ ಆಗಿದೆ, ಅದನ್ನು ಕೋಟಿಗಟ್ಟಲೆ ಖರ್ಚು ಮಾಡಿದ್ದಾರೆ, ಲಕ್ಷ ಅಲ್ಲ ಕೋಟಿಯಲ್ಲಿ ಖರ್ಚು ಮಾಡಿದ್ದಾರೆ. ಪ್ರತಿನಿತ್ಯ ಎರಡು ಡಾಕ್ಟರ್ ಜೊತೆಲಿದ್ದಾರೆ, ಯಾಕಾಗಿಲ್ಲ? ಕೊನೆಗೆ ನಾವು ಹೋಗಿ ರೆಡಿ ಮಾಡಿ ಒಂದು ದಿವಸ ಪೂಜೆ ಮಾಡಿದ್ಮೇಲೆ ಸರಿ ಆದರು. ಅಂದರೆ ಅರ್ಥ ಏನಲ್ಲಿಗೆ, ಎಲ್ಲೊಂದು ಕಡೆ ಒಂದು ವೈಜ್ಞಾನಿಕ ಒಂದು ರೀತಿಯಲ್ಲಿ ಕೂಡ ನಮ್ಮ ಒಂದು ಸಾಂಪ್ರದಾಯಿಕ ಟ್ರೆಡಿಷನ್ ಏನಿದೆ ಅದನ್ನು ಯೂಸ್ ಮಾಡ್ಕೊಬೇಕಾಗುತ್ತೆ.
ಹ್ಮ್
ಕೆಲವೊಬ್ಬರು ಗರ್ಭಿಣಿಯರಿಗೆ ಮಕ್ಕಳೇ ಆಗೋದಿಲ್ಲ 18 ವರ್ಷ, ಅದನ್ನು ಮರುಮಂಗಲ್ಯ ಮಾಡಿ ಅದಕ್ಕೆ ಅವರು ಏನು ಯೋನಿಯಲ್ಲಿ ಅಥವಾ ಒಂದು ಏನು ಹೊಟ್ಟೆಯಲ್ಲಿ ಗ್ರಹ ಸೇರ್ಕೊಂಡಿರುತ್ತೆ, ಅದು ಯಾರಿಗೂ ಗೊತ್ತಾಗುತ್ತೆ? ಭೂತವಿದ್ಯೆ ಅಂತೀವಿ ಅದಕ್ಕೆ. ಅದು ಯಾರಿಗೂ ಗೊತ್ತೇ ಇಲ್ಲ ಜನಕ್ಕೆ. ಎಲ್ಲ ಏನೋ ಒಂದು ಭ್ರಮೆಯಲ್ಲಿದ್ದಾರೆ, ಏನೋ ಒಂದು ಸೈಂಟಿಫಿಕ್ ಆಗಿ ಸಾಫ್ಟ್ವೇರ್ ಓದಿದ್ದಾರೆ, ಲಕ್ಷಗಟ್ಟಲೆ ದುಡಿತಾರೆ, ಕೊನೆಗೆ ಲಕ್ಷಗಟ್ಟಲೆ ಓದಿರೋ ನಮ್ಮ ಹತ್ರ ಬಂದು ಗಳು ಹಿಂಗಾಯ್ತು ಹಂಗಾಯ್ತು ಅಂದಾಗ ಅದು ರೆಡಿ ಮಾಡಿದಾಗ ಆಶ್ಚರ್ಯ ಆಗುತ್ತೆ ಅವ್ರಿಗೆ.
ಹ್ಮ್
ಮಕ್ಕಳು ಸಾಯಂಕಾಲ ಅಷ್ಟರಲ್ಲಿ ಬರ್ತಾರೆ, ಕಾಲು ನೋವು ಅಂತ ಬರ್ತಾರೆ, ಒಂದು ದೃಷ್ಟಿ ತೆಗೆದ್ರೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಆ ಡಾಕ್ಟರ್ ಶಾಪ್ ಆ ಚೆಕಪ್ ಈ ಚೆಕ್ ಮಾಡಿ ಸ್ಕೂಲಿಗೆ ರಜಾ ಹಾಕಿಸಿ, ಇದನ್ನು ನಾವು ಸರ್ವೇ ಸಾಮಾನ್ಯ ನೋಡೋಂಥ ವಿಚಾರ. ಯಾಕಂದರೆ ಕೆಲವರಿಗೆ ನೋಡ್ದೇ ಇರ್ಬೋದು, ಕೆಲವು ನಾವು ಸರ್ವೇ ಸಾಮಾನ್ಯ ನೋಡ್ತೀವಿ. ಯಾಕಂದರೆ ಭೂತವೈದ್ಯೆ ನಾನು ಮಾಡಿರೋಂಥದ್ದು ನಾನು ನೋಡಿದ್ದೀನಿ. ಆತ್ಮದಲ್ಲಿ ಬಂದು ಮಾತಾಡಿದೆ, ತಾಯಿ ತೀರೋಗಿರ್ತಾರೆ, ಮಗನಿಗೆ 2 ತಿಂಗಳಲ್ಲಿ ನೀನು ಬಾರೋ ನನ್ನ ಜೊತೆಗೆ, ನಾನು ಕಾಯ್ತಾ ಇದ್ದೀನಿ ಅನ್ನೋದು. ಮಗ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರೆ ಫೋನಲ್ಲಿ ಮಾತಾಡ್ತಾ ಇದ್ದಾನೆ, ಇಲ್ಲ ಅಮ್ಮ ನಾನು ಬರ್ತಾಯಿದ್ದೀನಿ, ನನ್ನ ಚಟ ಎತ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನೊಂದು 5 ದಿವಸ ಬಂದ್ಬಿಡ್ತೀನಿ. ಸಾಯೋ ಪರಿಸ್ಥಿತಿ ಮಗನಿಗೆ. ಅದು ಹೇಳೋಕ್ಕಲ್ಲ ವಿಚಿತ್ರ. ಅದು ಆ ಎಕ್ಸ್ಪೀರಿಯನ್ಸ್ ಏನಿದೆ ಪಾಪ ಅವ್ರ ಕಷ್ಟದಲ್ಲಿ ಇರೋರಿಗೆ ಗೊತ್ತಾಗುತ್ತೆ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ನಾವು ವೈಜ್ಞಾನಿಕವಾಗಿ ಒಂದು 2 ಲಕ್ಷ ಸಂಬಳ ತೊಗೊಂಡು ಒಂದು ಎ ಸಿಲಿರೋರಿಗೆ ಗೊತ್ತಾಗೋದಿಲ್ಲ ಆ ವಿಚಾರಗಳು. ಅಂದರೆ ತಪ್ಪು ತಿಳ್ಕೊಂಬಿಡಿ, ಯಾರ ಬಗ್ಗೆ ನಾನು ಒಂದು ಒಳ್ಳೆ ರೀತಿಯಲ್ಲೇ ತೊಗೊಳ್ಳೋಂಥ ವಿಚಾರ ಎಲ್ಲನೂ ಬೇಕು ನಮಗೆ. ಹಾಗಾಗಿ ತಪ್ಪು ತಿಳುವಂಥ ಅವಶ್ಯಕತೆ ಇಲ್ಲ. ಈ ಗ್ರಹಣ ಮುಖ್ಯವಾಗಿ ಭಯಪಡೋಂಥ ಅವಶ್ಯಕತೆಯೇ ಇಲ್ಲ. ಅಂದರೆ ನಮ್ಮ ಒಂದು ಗುರು ಹಿರಿಯರು, ನಮ್ಮ ಋಷಿ ಮುನಿಗಳು ನಮಗೇನೋ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಆ ಒಂದು ನೇರದಲ್ಲಿ ಆ ಒಂದು ದಾರಿಯಲ್ಲೇ ಸಾಗೋಣ ಅಂತ ನಾನು ಹೇಳ್ತಾ ಇರೋಂಥದ್ದು. ಈ ಒಂದು ಗ್ರಹಣದಲ್ಲಿ ಸಮಯದಲ್ಲಿ ಮುಖ್ಯವಾಗಿ ನಮ್ಮ ಪೂರ್ವಜರು ಏನು ಹೇಳಿದ್ದಾರೆ ಅಂದರೆ, ಸಾಮಾನ್ಯವಾಗಿ ಮಂತ್ರ ಜಪ ಮಾಡಿ. ನಿಮ್ಗೆ ಯಾವ್ದಾದ್ರು ಒಂದು ಒಳ್ಳೆ ಮಂತ್ರಗಳು ಇದ್ರೆ ಅದನ್ನು ಜಪ ಮಾಡಿ. ಏನಪ್ಪ ನಮ್ಗೆ ದೊಡ್ಡ ದೊಡ್ಡ ಮಂತ್ರಗಳು ಗೊತ್ತಿಲ್ಲ ಅನ್ನೋರು ಖಂಡಿತ ಒಂದು 4 ಬೀಜಾಕ್ಷರ ಹೇಳಿ, ಓಂ ಶ್ರೀಂ ಹೈಂ ಕ್ಲೀಂ ಅಂತ ಹೇಳಿ, ಅದು ಯಾವುದೋ ಒಂದು ಪಂಚಾಕ್ಷರಿ ಮಂತ್ರ ಹೇಳಿ, ಶಿವನ ಓಂ ನಮಃ ಶಿವಾಯ ಅಂತೇಳಿ, ಆದರೆ ಓಂ ಅಂತ ಉಪಯೋಗಿಸ್ಬೇಡಿ, ಓಂ ನಮಃ ಶಿವಾಯ ಅಂತೇಳಿ. ಆದರೆ ಯಾರು ಸ್ತ್ರೀಯರು ಋತುಮತಿ ಆಗಿರ್ತಾರೆ ಅವರು ಓಂ ಅಂತ ಯೂಸ್ ಮಾಡೋದು ಬೇಡ, ಬರೀ ಶಿವಾಯ ನಮಃ ಶಿವಾಯ ನಮಃ ಅಂತೇಳಿ, ಶಿವಾಯ ನಮಃ ನಮೋ ಶಿವಾಯ ನಮಃ ಅಂತ ಹೇಳ್ಕೊಳ್ಳೋಂಥ ಮಾಡಿ. ಇಲ್ಲ ಗಾಯತ್ರಿ ಮಂತ್ರ ಹೇಳ್ಕೊಡಿ, ನಮ್ಮ ಓಂ ಭೂರ್ಭುವ ಸತಸವಿತರ್ವಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಇದು ಗುರು ರಾಘವೇಂದ್ರನ ಮಂತ್ರ ಹೇಳ್ಕೊಳ್ಳಿ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ಎನ್ನುವ ಸರಳ ಮಂತ್ರಗಳಿದೆ. ಇಲ್ಲ ನಿಮ್ಗೆ ಯಾರು ತುಂಬ ನೋಡಿ ಯಾವಾಗ ವೀಕ್ಷಕರು ನೋಡ್ತಾ ಇದ್ದೀರಾ, ನಮಗೆ ತುಂಬ ಒಂದು ದುಡ್ಡಿನ ಹಣಕಾಸಿನ ತೊಂದರೆ ಇದೆ, ಯಾವುದಾದ್ರು ಲಕ್ಷ್ಮೀ ಮಂತ್ರ ಮಾಡಿ ಖಂಡಿತ ಅನುಕೂಲ ಆಗುತ್ತೆ. ಇಲ್ಲ ಮನೆ ತೊಗೊಬೇಕಂದ್ರೆ ಮನೆಗೆ ಸಂಬಂಧಪಟ್ಟಂಗೆ ಮಾಡಿ. ಅದು ಸರಳವಾದ ತುಂಬ ಒಂದು ಎಷ್ಟೋ ಮಂತ್ರಗಳಿದೆ, ಯಾರಿಗೂ ಗೊತ್ತಿಲ್ಲ. ಇದ್ರ ಜೊತೆಗೆ ನೋಡಿ, ಇದ್ರ ಬಗ್ಗೆ ತುಂಬ ಒಂದು ಪ್ರಾಧಾನ್ಯತೆ ಗೊತ್ತಿರೋವಂಥವ್ರು, ಗ್ರಹಣದ ವಿಚಾರವಾಗಿ ಗೊತ್ತಿರೋವಂಥವ್ರು, ಅಂದರೆ ಅದನ್ನು ಆಚರಣೆ ಮಾಡ್ಕೊಂಬಂದವರು ಖಂಡಿತ ಈ ಸಮಯದಲ್ಲಿ ಏನಾದರೂ ನೀವು ಹೋಮಾದಿಗಳನ್ನ ಮಾಡೋವಂಥದ್ದು. ನೋಡಿ, ಗ್ರಹಣ ಪ್ರಾರಂಭ ಆದ ತಕ್ಷಣ ನಾವು ಒಂದು ಏನೋ ಸ್ನಾನ ಮಾಡಿ ಅದನ್ನು ನಾವು ಏನೊಂದು ಆ ಮಂತ್ರ ಜಪ ಮಾಡೋದು, ತಂತ್ರ ಜಪ ಮತ್ತು ತಂತ್ರ ಅನುಷ್ಠಾನಗಳು ಮಾಡೋಂಥದ್ದು, ಜೊತೆಗೆ ಹೋಮಗಳು ಮಾಡೋಂಥದ್ದು, ಯಜ್ಞಗಳು ಮಾಡ್ಕೊಳ್ಳೋಂಥದ್ದು, ಎಷ್ಟೋ ವರ್ಷದಿಂದ ಕಾಯ್ತಾ ಇರ್ತಾರೆ ಅಂಥವ್ರು ಇದನ್ನು ಮಾಡ್ಕೊಳ್ಳೋಂಥದ್ದು. ಜೊತೆಗೆ ನಿಮ್ಮ ತರ್ಪಣಾದಿಗಳು ಬಿಡುವಂಥದ್ದು, ಶ್ರಾದ್ದ ಮಾಡಿ ತರ್ಪಣಗಳು ಯಾರು ಬಿಡ್ತಾರೆ ಅವ್ರಿಗೆ ಒಂದು ಎಷ್ಟೋ ಕೋಟಿ ಪುಣ್ಯ ಅಂತ ಹೇಳ್ತಾರೆ. ಯಾಕಂದರೆ ನಮ್ಮ ಪೂರ್ವಜರು ಏನಿದ್ದಾರೆ, ತೀರೋಗಿದ್ದಾರೆ, ಅವ್ರಿಗೆ ನಾವು ಶ್ರಾದ್ದ ಕೊಡೋದ್ರಿಂದ ಅವರು ಸ್ವರ್ಗದಲ್ಲಿ ಎಷ್ಟೋ ವರ್ಷ, ಸಾವಿರ ವರ್ಷದಲ್ಲಿ ನೆಲೆಸ್ತಾರಂತೆ, ಒಂದು ವಾಡಿಕೆ ಇದೆ. ಅದು ಖಂಡಿತ ಸತ್ಯ ಕೂಡ. ಯಾಕಂದರೆ ಇವಾಗ ನೋಡಿ, ಮೊನ್ನೆ ತೀರೋದ್ರು ಅಂತ ಹೇಳಿದೆ, ಅವ್ರ ಆತ್ಮ ಮಗನ ಜೊತೆ ಬಂದಿದೆ. ಯಾಕೆ ಬಂದಿದೆ ಅಂದರೆ ಮೋಕ್ಷ ಸಿಕ್ಕಿಲ್ಲ ಅವ್ರಿಗೆ ಅಂತ, ಪೂರ್ಣತೆ ಇಲ್ಲ. ಅದು ಮೋಕ್ಷ ಕೊಡೋದು ಯಾವ ಕೆಲಸ? ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಪದ್ಧತಿ ಇದೆ, ಇನ್ನು ಯಾವ ಧರ್ಮದಲ್ಲೂ ಇಲ್ಲ. ಎಷ್ಟೋ ಧರ್ಮಗಳು ಬಂದು ನಮ್ಮ ಹತ್ರ ಹೊಟ್ಟೆ ನೋವು ಇದೆ ಗುರುಗಳೇ ಅಂತ ಬೇರೆ ಒಂದು ಧರ್ಮದವರೇ ಬಂದಿದ್ದಾರೆ. ಆ ಹೊಟ್ಟೆ ನೋವು ಅಂತ ಕಿರ್ಚಾಡ್ತಾ ಇದ್ದಾರೆ, ಎಲ್ಲ ಹೋಗಾಯ್ತು, ಎಲ್ಲ ದೇವಸ್ಥಾನ ಆಯಿತು, ಎಲ್ಲ ಚರ್ಚೆ ಆಯಿತು, ಕೊನೆ ನಮ್ಮ ಹತ್ರ ಬಂದರು 3,000 ರೂಪಾಯಲ್ಲಿ ರೆಡಿ ಆಗೋಯ್ತು ಅವರು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಈಗ ಮೊನ್ನೆ ಹೊಟ್ಟೆ ಊದ್ಕೊಂಡಿತ್ತು, 35 ಲೀಟ್ರ್ ಸರಿ ಇದೆ, ಮಾಂಡುಕ ಪ್ರಯೋಗ ಅಂತಾರೆ ಅದಕ್ಕೆ. ಯಾರಿಗೂ ಗೊತ್ತಿದೆ, ಯಾವ ಡಾಕ್ಟ್ರಿಗೂ ಮಾಡಿಲ್ಲ, 14 ಲಕ್ಷ ಖರ್ಚು ಮಾಡಿದ್ದಾರೆ. ನಮ್ಮ ಹತ್ರ ಬಂದರೆ ಒಂದು 25-30 ರೂಪಾಯಿ ಸರಿ ರೆಡಿ ಮಾಡಿದ್ದೀವಿ. ಯಾರೂ ಮಾಡೋಕ್ಕೆ ಆಗಲ್ಲ ಅಂತ ಅಸಾಧ್ಯ.
ಅಲ್ಲ, ಎಲ್ರಿಗೂ ಗೊತ್ತಿರ್ಬೇಕಲ್ವಾ ನಿಮ್ಮ ಹತ್ರ ಒಳಿತು ಸಿಗುತ್ತೆ ಅಥವಾ ಬೇರೆಯವ್ರ ಹತ್ರ ಒಳಿತು ಸಿಗುತ್ತೆ ಅಂತ ಹೇಳಿ ಯಾರಿಗೂ ಗೊತ್ತಿರೋದಿಲ್ಲ ಅಲ್ವಾ?
ಅದು ಅವ್ರ ಹಣೆ ಬರ ಇರಬೇಕಲ್ಲ, ಗುರು ಚೆನ್ನಾಗಿರ್ಬೇಕು, ಶನಿ ಬಲ ಚೆನ್ನಾಗಿರಬೇಕು. ಈಗ ನೋಡಿ, ನಾವು ಹೊಟ್ಟೆ ದಪ್ಪ ಇರೋ ಎಷ್ಟು ಜನ ನೋಡಿದ್ವಿ, ಪಾಪ ಅವ್ರ ಕಣ್ಣಲ್ಲಿ ತುಂಬ ಪ್ರಖ್ಯಾತಿ ವ್ಯಕ್ತಿನೇ ಅವರು, ಫಿಲಮೆಲ್ಲ ಬರ್ತಾರೆ, ನಾವು ಹೇಳೋಕ್ಕಾಗಲ್ಲ ಹೆಸರುಗಳು. ಪಾಪ ಹೊಟ್ಟೆ ಊದ್ಕೊಂಡಿದೆ, 35 ವರ್ಷ 35 ಲೀಟ್ರು ನೀರು ತೆಗ್ದಿದ್ದಾರೆ. ನಮ್ಮ ಹತ್ರ ಬಂದು ಬರೀ 15 ದಿವಸಕ್ಕೆ 100 ಭಾಗದಲ್ಲಿ 20 ಭಾಗ ಹೊಟ್ಟೆ ಉಳ್ಕೊಂಡಿದೆ, ಸಾಮಾನ್ಯ ಹೊಟ್ಟೆ ಥರ ಆಗಿದೆ. ಆ ಥರ ಇದು ಸುಮಾರು ಒಂದು ವೈಜ್ಞಾನಿಕ ರೀತಿ ಜೊತೆಗೆ ನಮ್ಮ ಒಂದು ಸಾಂಪ್ರದಾಯಿಕ ರೀತಿಯಲ್ಲಿ ಮಾಡ್ಕೊಳ್ಳಿ, ಜಪತಪಗಳು ಮಾಡ್ಕೊಳ್ಳಿ, ಯಾರು ಅನುಕೂಲ ಇದೆ ಒಂದು ಹೋಮಗಳು ಮಾಡಿ, ಹವನಗಳು ಮಾಡಿ, ಇಲ್ಲಾಂದರೆ ಸಾಧಾರಣ ರೀತಿಯಲ್ಲಿ ಮಂತ್ರ ಜಪ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ.
ಓಕೆ, ಶಶಾಂಕ್ ಶಾಸ್ತ್ರಿ ಅವರೇ, ಈಗ ನೋಡಿ, ನಾನೀಗಾಗಲೇ ಹೇಳ್ತಾ ಇದ್ದೆ, ಒಂದಷ್ಟು ಬ್ರೇಕಿಂಗ್ ನ್ಯೂಸ್ನ ನಾನು ತೆಗೆದುಕೊಂಡೆ. ದೇವಸ್ಥಾನಗಳಿಗೂ